ಮಹಾಲಿಂಗಪುರದಲ್ಲಿ ಗೋಡೆ ಕುಸಿತ, ಹನ್ನೊಂದು ವರ್ಷದ ಬಾಲಕ ಸಾವು, ಸಹೋದರ ಗಂಭೀರ ಗಾಯ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಶನಿವಾರ ಬೆಳಗಿನ ಜಾವ ಸಂಭವಿಸಿದ ದುರಂತದಲ್ಲಿ ಹನ್ನೊಂದು ವರ್ಷದ ಬಾಲಕ ದರ್ಶನ್ ನಾಗಪ್ಪ ಲಾತೂರ್ ದುರ್ಮರಣ ಹೊಂದಿದ್ದಾನೆ. ಬಾಲಕನ ಸಹೋದರ ಶ್ರೀಶೈಲ ಗಂಭೀರವಾಗಿ ಗಾಯಗೊಂಡಿದ್ದು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ತೇರದಾಳ ಕ್ಷೇತ್ರದ ಶಾಸಕರಾದ ಸಿದ್ದು ಸವದಿ ಅವರು ಈ ಸುದ್ದಿಯನ್ನ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನವನ್ನ ನೀಡಿದ್ದಾರೆ.
ದರ್ಶನ್ ನಾಗಪ್ಪ ಲಾತೂರ್ ಅನ್ನುವಂಥ ಹುಡುಗ ಅತ್ಯಂತ ಕಡು ಬಡತನದಲ್ಲಿ ಒಂದೇ ರೂಮಿನಲ್ಲಿ ಅವ್ರ ಕುಟುಂಬ ವಾಸ ಮಾಡ್ತಿತ್ತು. ಆದ್ರೆ ಈ ಕಲ್ಲು ಮಣ್ಣಿನಿಂದ ಕೂಡಿರ್ತಕ್ಕಂಥ ಹಳೆ ಗೋಡೆ ಆಗಿದ್ದರಿಂದ ಆ ನೀರ ಸತತವಾಗಿ ನೀರಿಳಿದು ಗೋಡೆ ನೆನೆದು ರಾತ್ರಿ ಬೆಳಗಿನ ಜಾವ ಐದು ಗಂಟೆಗೆ ಕುಸಿದು ಇಬ್ಬರು ಮಕ್ಕಳ ಮೇಲೆ ಬಿದ್ದಿದೆ. ಸುದೈವಶಾತ್ ಇನ್ನೊಂದು ಹೆಣ್ಮಗು ಮತ್ತು ಅವ್ರ ತಾಯಿ ಹೊರಗಡೆ ಬಂದಿದ್ದಾರೆ ದೀಪ ಹಚ್ಚಲಾಕ. ಅಷ್ಟರೊಳಗ ಈ ಗೋಡೆ ಈ ಅನಾಹುತ ಸಂಭವಿಸಿದ. ಆದರೂ ಈಗ ಪೋಸ್ಟ್ ಮಾರ್ಟಮ್ ಮಾಡ್ಲಾಕ ಹೋದಾರ, ಒಬ್ಬ ಹುಡುಗನ ದವಾಖಾನೆಗೆ ಹೋದಾರ. ಅವ್ರಿಗೆ ಏನೇನು ಸೌಲಭ್ಯಗಳು ಸಿಗಬೇಕಾಗಿತ್ತು ಸರ್ಕಾರದಿಂದ, ನಾಳೆ ನಾಡ್ದು ಸುಟಿ ಅದ, ಮೂರನೇ ದಿವಸದೊಳಗೆ ಅವ್ರಿಗೆಲ್ಲ ಸೌಲಭ್ಯಗಳನ್ನು ಅವ್ರ ಕುಟುಂಬ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಆದಷ್ಟು ಬೇಗನೆ ಇದಕ್ಕೆ ನಾವು ಆಶ್ರಯ ಮನೆಯೊಳಗೆ ಮನೆ ಕಟ್ಸಿಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಕುಟುಂಬವು ಪತ್ರಾಸು ತಗಡಿನ ಶೆಡ್ ಮನೆಯಲ್ಲಿ ವಾಸಿಸುತ್ತಿದ್ದು, ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಪಕ್ಕದ ಮನೆಯ ಗೋಡೆ ಕುಸಿದು ಪತ್ರಾಸ್ ಮೇಲೆಯೇ ಬಿದ್ದ ಪರಿಣಾಮ ದರ್ಶನ್ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ಬಾಲಕನ ತಾಯಿ ರೂಪಾ ಮತ್ತು ಸಹೋದರಿ ಅದೃಷ್ಟವಶಾತ್ ಪಾರಾಗಿದ್ದಾರೆ. ಸ್ಥಳಕ್ಕೆ ಮಹಾಲಿಂಗಪುರ ಪೊಲೀಸ್ ಠಾಣಾಧಿಕಾರಿ ಕಿರಣ ಸತ್ತಿಗೇರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಗನನ್ನ ಕಳೆದುಕೊಂಡ ಲಾತೂರ್ ಕುಟುಂಬ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇಂತಹ ದುರ್ಘಟನೆ ಸಂಭವಿಸಿರುವುದರಿಂದ ತಕ್ಷಣವೇ ಸರ್ಕಾರದಿಂದ ನೆರವು ನೀಡಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಭರ್ಜರ ಟಿವಿ ಕನ್ನಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.